ಗೂಡು ಎಲ್ಲಿ ಕಟ್ಟಿರ್ತಾವು? ಒಂದು ಕೆರೆ ದಂಡಿಯೋ ಬಾವ್ಯೋ, ಹಳೆ ಬಾವ್ಯೋ, ಆ ಬಾವಿ ಮೇಲೆ ನಮ್ಮ ಜಾಲಿಕಂಟಿ ಮುಳ್ಳು, ಆ ಮುಳ್ಳಿನ ತುತ್ತ ತುದಿಗೆ ಇವು ಕಟ್ಟಿರ್ತಾವೆ. ಅಲ್ಲೆಲ್ಲ ಹೆಣ್ಣು ಪಕ್ಷಿ ಲೈಟಿಂಗ್ ಕಂಬದ ತಂತಿ ಮೇಲೆ ಕೂತ್ಕೊಂಡು ನೋಡ್ತಿರ್ತಾವೆ. ಈ ಗಂಡು ಪಕ್ಷಿ ಹೇಳ್ತದ, ನೋಡು ನೀ ನನ್ನ ಜೊತೆ ಸಂಸಾರ ಮಾಡಿದ್ರೆ ಸಿಂಗಲ್ ಫ್ಲೋರಲ್ಲ ಡಬಲ್ ಫ್ಲೋರ್ ಮನೆ ಕಟ್ಟೇನಿ ಅಂತ ಹೇಳ್ತದ. ಆ ಮಿಂಚುಳ ಗ್ಲೋರ್ಮ್ಸು ಏನಪ್ಪ ಅಂದ್ರೆ ಅವ್ನು ಹಿಡ್ಕೊಂಬಂದು ಈ ಗೂಡಿಗೆ ಅಲ್ಲಲ್ಲಲ್ಲಲ್ಲಲ್ಲಿ ಚುಚ್ಚುತ್ತೈತಿ. ಚುಚ್ಚಿ ಅದ್ರ ರೆಕ್ಕೆ ಕಟ್ ಮಾಡಿಬಿಡ್ತದೆ.
ಯಪ್ಪ.
ಕಾಗಿ ಕೂಗಿದ್ರೆ ಕಾಗಿ ಗತೆ ಕೂಗೋದು, ಹುಲಿ ಕೂಗಿದ್ರೆ ಹುಲಿಗತೆ ಆವಾಜ್ ಮಾಡೋದು, ಆ ಪಕ್ಷಿ ಮಾಡ್ತದೆ.
ಆ ಪಕ್ಷಿ ಮಾಡೋದು
ಅವ್ರದ್ದು ಮಾಡ್ಕೊಂಡು.
ನಾವು ಗೂಡುಗಳ ಬಗ್ಗೆ ಮಾತಾಡಿದೀವಿ ಮತ್ತು ಹಾಗೆ ಅದರ ಜೊತೆಗೆ ಏಕಪತ್ನಿ ವ್ರತಸ್ಥ ಮತ್ತು ಬಹುಪತ್ನಿ ವ್ರತಸ್ಥ ಪಕ್ಷಿಗಳ ಬಗ್ಗೆ ಕೂಡ ಮಾತಾಡಿದ್ವಿ. ಬಟ್ ನಾವು ಬೇಸಿಕಲಿ ಶುರು ಮಾಡಿದ್ದು ಮನೆಗಳ ಬಗ್ಗೆ ಅಥವಾ ಗೂಡುಗಳ ಬಗ್ಗೆ ಮಾತಾಡಿದ್ವಿ.
ಹಾಂ ಹಾಂ ಕರೆ,
ಗೂಡುಗಳ ಬಗ್ಗೆ ಅಂದ ತಕ್ಷಣ ನಮಗೆ ಗೀಜುಕನ ಗೂಡು ಒಂದು ಬಹಳ ನೆನಪಿಗೆ ಬರುತ್ತೆ.
ವಂಡರ್ಫುಲ್ ಕ್ವಶನ್.
ಹಾಂ,
ಭಾಳ ಭಾಳ ಖುಷಿ ಆಯ್ತು ನೀವು ಆ ಪ್ರಶ್ನೆ ಕೇಳಿ. ಆ ಪಕ್ಷಿ ಬಗ್ಗೆ ಹೇಳಲೇಬೇಕು. ಈ ಪಾಲಿಗಮಸ್ ಅನ್ನೋದಕ್ಕೂ ಭಾಳ ಇಂಪಾರ್ಟೆಂಟ್ ಐತೆ ಅದು. It is polygamous also. ಮತ್ತು ಅದ್ಭುತವಾದ ಗೂಡು ಕಟ್ಟುವಂಥ ಬಗ್ಗೆ we call it as a architecture of birds ಅಂತ ಹೇಳ್ತೀವಿ. ಪಕ್ಷಿಗಳಲ್ಲಿ ಒಂದು ಆರ್ಕಿಟೆಕ್ಚರ್ ಇದ್ದಂಗೆ ಅದು. ಈ ಪಕ್ಷಿ, ಈ ಗೀಜಗದ ಪಕ್ಷಿ ನಮ್ಮಲ್ಲೇ ಅದಕ್ಕೆ ಬಯಾ ವ್ಯೂವರ್ ಬರ್ಡ್ ಅಂತ ಹೇಳ್ತೀವಿ.
ಗೀಜುಕ ಇಂಗ್ಲೀಷಲ್ಲಿ ಏನಂತಾರೆ ಅದಕ್ಕೆ? Bio weaver bird, baya weaver bird.
Baya weaver bird, baya weaver bird. ಈ ಪಕ್ಷಿಯನ್ನು ನೀವು ಜನವರಿಯಿಂದ ಜೂನ್ ಮಟ್ಟ ನೋಡಿಬಿಟ್ರೆ ಎರಡು ಗಂಡು ಹೆಣ್ಣು ನಮ್ಮ ಗುಬ್ಬಿಗತೆನೇ ಇರ್ತಾವೆ. ಗುಬ್ಬಿಕಿನ ಸ್ವಲ್ಪ ಸಣ್ಣದು, ಸೇಮ್ ನೋಡೋಕೆ ಗುಬ್ಬಿಗತೆ ಇರ್ತಾವೆ. ಅದಕ್ಕೆ ಚಿಟುಗುಬ್ಬಿ ಅಂತೀವಿ ನಾವು ನಮ್ಮ ಉತ್ತರ ಕರ್ನಾಟಕ ಭಾಷೆಯೊಳಗೆ. ಈ ಬಯಾವಿವರ್ ಬಡಿಗೆ ಚಿಟುಗುಬ್ಬಿ, ಅದು ಮನೆ ಗುಬ್ಬಿ, ಇದು ಚಿಟುಗುಬ್ಬಿ.
ಓಹೋ ಹೋ, ಓಕೆ
ಓಕೆ, ಸೊ ಜನವರಿಯಿಂದ ಜೂನ್ ಮಟ್ಟ ಗಂಡು ಹೆಣ್ಣು ನೋಡೋಕೆ ಒಂದೇ ಟೈಪ್ ಇರ್ತಾವೆ. ಅದ್ಭುತವಾಗಿ ಕೂಡಿಗೆ ಆಡ್ಕೊಂಡು ಚಂದಾಗ ಭಾರಿ ಚಂದ ತಮ್ಮ ಒಡನಾಟವನ್ನು ಇಟ್ಕೊಂಡಿರ್ತಾವೆ. ಜೂನ್ ಬಂದ ತಕ್ಷಣ ಈ ಗಂಡು ಪಕ್ಷಿಗೆ ಅದ್ಭುತವಾದ ಒಂದು ಕಲರೇಷನ್ ಬಂದ್ಬಿಡ್ತದೆ. ಅದ್ರ ಬಾಡಿ ಎಲ್ಲ ಯೆಲ್ಲೋ ಕಲರ್ ಬಂದು ಅಟ್ರಾಕ್ಟಾಗಿ ಫ್ಲೋರಸೆಂಟ್ ಕಲರ್ ಟೈಪ್ ಬಂದು ಅಟ್ರಾಕ್ಟಾಗಿ ಕಾಣಕ್ಕೆ ಶುರು ಆಗ್ಬಿಡ್ತದೆ. ಮುಖ ಎಲ್ಲ ಕಪ್ಪಾಗಿ ಒಂದು ಕಿರೀಟ, ರಾಜನ ಕಿರೀಟ ಇಟ್ಟಂಗೆ ಕಿರೀಟ ಕಾಣಕ್ಕೆ ಶುರು ಆಗಿ ಆ ಅಟ್ರಾಕ್ಷನ್ ಬರಾದ ತಕ್ಷಣ ಈ ಹೆಣ್ಣು ಪಕ್ಷಿಗಳೆಲ್ಲ ಏನು ಮಾಡ್ತಾವೆ, ಒಂದು ಗ್ರೂಪ್ ಮಾಡಿಕೊಂಡು ಆ ಗಂಡು ಪಕ್ಷಿಗಳ ಟೀಮ್ನ ತಮ್ಮ ಟೀಮ್ನಿಂದ ಹೊರಗೆ ಹಾಕಿಬಿಡ್ತಾವೆ.
ಓಕೆ. ಓ, ಯಾಕೆ?
ಯಾಕಂದ್ರೆ ಹೌದ್ರಿ, ಮತ್ತೆ ಯುವಕರ ಜೊತೆ ಸೇರಿದ್ರೆ ಹೋಟೆಲಾಗೋ ಮಕ್ಕಳನ್ನ ಹಿಡಿಯೋ ಜಾಪಾನ್ ಮಾಡೋ ಸಂತತಿ ಮಾಡೋ ಬೇಡ ಬೇಡ್ರಿ, ಈ ಸರಿ ನಾವು ಡಿಸೈಡ್ ಮಾಡಿಬಿಟ್ಟೆವು ಆ ಗಂಡು ಪಕ್ಷಿ ಜೊತೆ ನಾವು ಸೇರೋದಿಲ್ಲ.
ಓಕೆ. ಓ ಹ್ಞೂ.
ಟೀಮ್ ಮಾಡಿಕೊಂಡು ಒಂದು ವ್ಯವಸ್ಥೆ ಮಾಡ್ಕೋತಾವೆ ಹೆಣ್ಣು ಪಕ್ಷಿ ಎಲ್ಲ. ಇನ್ನು ಗಂಡು ಪಕ್ಷಿ ಸುಮ್ಮನೆ ಇರ್ತಾವೆ ಸರ್. ಅಲ್ಲೂ ಮತ್ತು ಅವು ಹೆಂಗೆ ತಲೆ ತಲೆ ಅಂತಾರೆ ಹೆಂಗೆ ಹೋಲಿಸ್ಕೋಬೇಕು ಅನ್ನೋದು ಅವು ಗೊತ್ತಿರ್ತದೆ. ಅದರಲ್ಲಿ ಗಂಡು ಪಕ್ಷಿಯಲ್ಲಿ ಅಲ್ಲಿ ಹಿರಿಯರು ಅಂತಿರ್ತಾರಲ್ಲ, ಹಿರಿ ಪಕ್ಷಿನ ಕಳಿಸ್ತಾವೆ ಗಂಡು ಪಕ್ಷಿ, ಹಿರಿಯ ಗಂಡು ಪಕ್ಷಿನ ಹೆಣ್ಣು ಪಕ್ಷಿ ಕಡೆ ಕಳಿಸ್ತಾವೆ. ನೋಡಪ್ಪ ಅಜ್ಜ, ಮತ್ತೆ ಜೂನ್ ಬಂದ್ಕೊಳ್ಳಿ ಅವ್ರದ್ದು ಶುರು ಆತು ಹೆಣ್ಣು ಪಕ್ಷಿದು, ನೀನ ಹೋಗಿ ಅವ್ರಿಗೇನು ಹೇಳ್ತಿ ಹೇಳಪ್ಪ.
ಹಿರಿಯ ಪಕ್ಷಿ ಬರ್ತದೆ, ಏನಮ್ಮ ನಿಮ್ಮ ಸಮಸ್ಯೆ? ಏ ಅಜ್ಜ ಮತ್ತೆ ನಿಮ್ಗೆ ಸೇರಿದರೆ ಬರೇ ನಮ್ಮ ಮಕ್ಕಳನ್ನ ಹಿಡಿಯೋದು, ಜೋಪಾನ ಮಾಡೋದಕ್ಕೆ ನಾವು ನಿಮ್ಮ ಜೊತೆ ಸೇರೋದಿಲ್ಲ. ಆಯ್ತು, ಏನು ಸಮಸ್ಯೆ ಇಲ್ಲ ಅಂತದ ಅಂಚ. ನೀವು ಸೇರಲಿಲ್ಲ ಅಂದ್ರೆ ಏನೂ ತೊಂದರೆ, ನಿಮಗೆ ಏನೂ ತೊಂದರೆ ಕೊಡೋದಿಲ್ಲ, ನಾನು ನಿಮ್ಮ ಜೊತೆ ನಿಮ್ಗೆ ತೊಂದರೆನೇ ಕೊಡೋದಿಲ್ಲ. ಆದ್ರೆ ಸ್ವಲ್ಪ ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ ಕಾಗೆ, ಅಲ್ಲಿ ನೋಡ್ರಿ ಹದ್ದು, ಹಾಂ, ಅಲ್ಲಿ ನೋಡ್ರಿ ಮತ್ತೊಂದು, ಎಷ್ಟು ವೈರಿಗಳದಾರ ಸುತ್ತಮುತ್ತ. ಅಕಸ್ಮಾತ್ ನಾವು ನಮ್ಮ ಸಂತತಿಯನ್ನು ಬೆಳೆಸ್ಕೊಂಡು ಭಯಂಕರ ಇನ್ನೂ ನಾವು ಡಬಲ್ ಗ್ರೂಪ್ನಾಗ ಬರಲಿಲ್ಲ ಅಂದ್ರೆ ಅವಕುರ ಸಂತತಿ ಏನೈತಲ್ಲ ಅವು ಏನು ಮಾಡ್ತಾವೆ, ನಮ್ಮನ್ನು ಸಂಖ್ಯೆ ಕಡಿಮೆ ಆದ್ರೆ ತಿಂದು ಹಾಕ್ತಾವೆ.
ಹ್ಞೂ ಹ್ಞೂ
ಅದಕ್ಕೆ ನೀವು ಏನು ಡಿಸೈಡ್ ಮಾಡ್ಕೋತೀರಿ, ನಾವು ಉಳಿಯೋದಿಲ್ಲ ನೀವು ಉಳಿಯೋದಿಲ್ಲ, ಹೆಂಗೆ ವಿಚಾರ ಮಾಡ್ಕೋತೀರಿ ಮಾಡ್ಕೋರಿ ಅಂತ ಹೇಳ್ತಾರೆ. ಹೆಣ್ಣು ಪಕ್ಷಿಗೆ ಮತ್ತೆ ಅದೇ ಸಮಸ್ಯೆ ಬಂತಲ್ಲ, ಗೊತ್ತಾತು, ಆಯ್ತು ಅಜ್ಜ ಗೊತ್ತಾತು, ಕೆಲಸ ಮಾಡೋಣ, ನೀ ಹೇಳೋದು ಕರೆನೇ ಐತಿ, ಆದ್ರೆ ನಾವು ಹಂಗೆ ಬರೋದಿಲ್ಲ. ಏನುವ ಚಲೋ ಚಲೋ ಮನೆ ಕಟ್ಬೇಕು ಅಂದ್ರೆ ಮಾತ್ರ ನಾವು ಬರ್ತೀವಿ. ನಮಗೆ ಚಲೋ ಮನೆ ಕಟ್ಬೇಕು, ಆ ಮನೆ ನೋಡಿ ಅಂದ್ರೆ ನಾವು ಸಂಸಾರ ಮಾಡಕ್ಕೆ ಬರ್ತೀವಿ. ಇಷ್ಟ ಹೋದಲ್ಲ, ಆಯ್ತು ತಗೋ, ನೋ ಟೆನ್ಷನ್, ನಾವು ಬರ್ತೀವಿ.
ಓಕೆ.
ಸೊ ಈಗ ಹಿರಿಯ ಪಕ್ಷಿ ಬಂದು ಆ ಗಂಡ ಪಕ್ಷಿಗಳಿಗೆ ಹೇಳ್ತದೆ, ನೋಡ್ರಪ್ಪ ಹೆಂಗೋ ಮಾಡಿ ಹೆಣ್ಣು ಪಕ್ಷಿಗೆ ಹೊಲ್ಸೇನೆ, ಆದ್ರೆ ಅವು ಭಾಳ ಶಟ್ಕೊಂಡಾರ. ಏನಂದ್ರೆ ಅವು ಚಲೋ ಚಲೋ ಮನೆ ಕಟ್ಬೇಕಂತ, ನಿಮ್ಮ ಮತ್ತೆ ಹೆಂಗೆ ಮಾಡ್ತೀರಿ ನಿಮಗೆ ಬಿಟ್ಟದ್ದು. ಅಜ್ಜಬ್ಗರ ಲಗ್ನ ಆಗಕ್ಕೆ ಬರ್ತಾವಂತ, ಬರ್ತಾವೆ ಏನು ತಲೆ ಕೆಡ್ಸ್ರ ಹೌದಾ ಅಂದದ ಕೂಡಲೇ ಯಾವ ಯಂಗ್ birds ಇರ್ತಾವಲ್ಲ ಸರ್, ಈ ಟೈಮ್ ಅಡಲ್ಟ್ ಸ್ಟೇಜಿಗೆ ಬಂದಿರ್ತಾವೆ, ಹಿಂದೆ ಲಗ್ನ ಆಗಿ ರೂಢ ಇರೋದಿಲ್ಲಲ್ಲ, ಹೊಸ ಹುರುಪ್ನಾಗಿರ್ತಾವಲ್ಲ, ಅವು 2 ತಿಂಗಳ ಮೊದಲ ಮನೆ ಕಟ್ಟಕ್ಕೆ ಶುರು ಮಾಡಿಬಿಡ್ತಾವೆ. ಚಲೋ ಚಲೋ ಮನೆ ಕಟ್ಟಂತಾರಲ್ಲ, ಮನೆ ಕಟ್ಟಕ್ಕೆ ಮಾಡೋಣ, ಮನೆ ಕಟ್ಟಿ ರೂಢ ಇರೋದಿಲ್ಲ, ಹಳೇದು ಕಾಪಿ ಮಾಡೋಕೆ ಬರ್ತಾವೆ, ಹಳೆ ಮನೆ ನೋಡ್ಕೋತಾವೆ, ಅದ್ರಾಗೆಲ್ಲ ಹಾಳಾಗಿ ಹೋಗಿರ್ತಾವೆ ಹಳೆ ಮನೆ, ಅದನ್ನ ಹೆಂಗೋ ಮಾಡಿಕೊಂಡು ಕಾಪಿ ಮಾಡಿಕೊಂಡು ಏನೇನೋ ಮಾಡಿ ಏನೇನೋ ತಂದು ಅವ್ರಿವ್ರಿಗೆ ಯಪ್ಪ ಅಣ್ಣಂದು ಕಾಲು ಬಿದ್ದು ಇದನ್ನ ಹೆಂಗೆ ಎಣಿಬೇಕು, ಇದನ್ನ ಹೆಂಗೆ ಕಟ್ಬೇಕು ಅಂತ ಮಾಡಿಕೊಂಡು ಒಂದು 2 ತಿಂಗಳ ಸಮಯ ತೊಗೊಂಡು ಮನೆ ಕಟ್ತಾವೆ.
ಹ್ಞೂ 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 ಹ್ಞೂ
ಎಂಥ ಮನೆ ಕಟ್ತಾವೆ? ಸಿಂಗಲ್ ಫ್ಲೋರ್ ಮನೆ ಕಟ್ತಾವೆ. ಕೇವಲ ಒಂದು ಸಿಂಗಲ್ ಫ್ಲೋರ್ ಮನೆ ಕಟ್ತಾವೆ.
ಓಕೆ.
ಇವನ್ನೆಲ್ಲ ಹಿರಿಯ ಲಾಸ್ಟ್ ಟೈಮು ಲಗ್ನ ಆಗಿ ರೂಢ ಆಗಿ ಎಕ್ಸ್ಪೀರಿಯನ್ಸ್ birds ನೋಡ್ಕೊಂಡು ಕುಂತಿರ್ತಾವೆ. ಅವು ಎಲ್ಲ ಮುಗಿಲಿ ಅಂತ ಸುಮ್ಮ ಕಾಯ್ತಿರ್ತಾವೆ. ಕಟ್ರಿ ಮಕ್ಕಳ ನೀವು ಮನೆ, ನಮ್ದು ಆಮೇಲೆ ಶುರು ಮಾಡ್ತೀವಿ ಅಂತ. ಇವೆಲ್ಲ ಮುಗಿದ ಕೂಡ ಇನ್ನೇನು ಹೆಣ್ಣು ಪಕ್ಷಿ ಬರೋಕೆ 2-3 ದಿವಸ ಇರ್ತದ, ಅವು ಎಕ್ಸ್ಪೀರಿಯನ್ಸ್ ಬರ್ಡ್ ಮನೆ ಕಟ್ಟಕ್ಕೆ ಶುರು ಮಾಡ್ತಾವೆ. ಭಾಳ ಇಲ್ಲ, 2 ದಿವಸದಾಗ ಇದೇನು ಸಿಂಗಲ್ ಫ್ಲೋರ್ ಮನೆ ಕಟ್ತಲ್ಲ, ಇನ್ನೊಂದು ಪಕ್ಷಿ ಏನು ಮಾಡ್ತದ, ಡಬಲ್ ಫ್ಲೋರ್ ಮನೆ ಕಟ್ತದ.
ಅಂದ್ರೆ ಒಳಗಡೆನೆ ಇನ್ನೊಂದು.
ಮನೆಯೊಳಗೆ ಮನೆ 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 ಮೇಲೆ ಮತ್ತೊಂದು ಮನೆ ಕಟ್ತದ. ಅಲ್ಲೆಲ್ಲ ಹೆಣ್ಣು ಪಕ್ಷಿ ಲೈಟಿಂಗ್ ಕಂಬದ ತಂತಿ ಮೇಲೆ ಕೂತ್ಕೊಂಡು ನೋಡ್ತಿರ್ತಾವೆ. ಈ ಗಂಡು ಪಕ್ಷಿ ಹೇಳ್ತದ, ನೋಡು ನೀ ನನ್ನ ಜೊತೆ ಸಂಸಾರ ಮಾಡಿದ್ರೆ ಸಿಂಗಲ್ ಫ್ಲೋರಲ್ಲ ಡಬಲ್ ಫ್ಲೋರ್ ಮನೆ ಕಟ್ಟೇನಿ ಅಂತ ಹೇಳ್ತದ.
ಓಕೆ.
ಇನ್ನೊಂದು ಪಕ್ಷಿ ಏನು ಮಾಡ್ತದ, ನೀ ಡಬಲ್ ಫ್ಲೋರ್ ಮನೆ ಕಟ್ಟಿದ ನೋಡಿ, ನಾ ಏನು ಮಾಡ್ತೀನಿ, double floor with air condition ಕೊಡ್ತೈತೆ ಸರ್ ಅದು.
ಓ ಓಕೆ.
ಇವೆಲ್ಲ ಯೂಶ್ವಲಿ ನೀವು ನೋಡಿರ್ತೀರಿ ಮೂರು ಕಡೆ ಭಾಳ ಅದ. ಏನಂದ್ರೆ ಗೂಡು ಎಲ್ಲಿ ಕಟ್ಟಿರ್ತಾವು, ಒಂದು ಕೆರೆ ದಂಡಿಯೋ ಬಾವ್ಯೋ ಹಳೆ ಬಾವ್ಯೋ, ಆ ಬಾವಿ ಮೇಲೆ ನಮ್ಮ ಜಾಲಿಕಂಟಿ ಮುಳ್ಳು, ಆ ಮುಳ್ಳಿನ ತುತ್ತ ತುದಿಗೆ ಇವು ಕಟ್ಟಿರ್ತಾವೆ.
This is the common place for them. So ಅದೇನು ಬಾವಿ ಐತಲ್ಲ ಅಥವಾ ನೀರು, ಕೆರೆ ನೀರು, ಈ ಗಂಡು ಪಕ್ಷಿ ಏನು ಮಾಡ್ತದ, ಆ ಮನೆ ಕಟ್ಟಿದ ಮೇಲೆ ಅದನ್ನು ಸಿಲಿಂಡ್ರಿಕಲ್ ಫಾರ್ಮ್ನಾಗ ಏನು ಕಟ್ಟಿರ್ತಲ್ಲ, ಅದು ಪರ್ಫೆಕ್ಟ್ ಇಲ್ಲಿ ಹೋಗಿ ನೀರು ಹಾಕಿದ್ರೆ ಅದು ಹಿಂಗೆ ಸುರಿಬೇಕು, ಒಟ್ಟ ಒಳಗೆ ಹೋಗಬಾರ್ದು ಅಂಥ ಒಂದು ಶೇಪ್ನಾಗ ಕಟ್ಟಿರ್ತದೆ. ಕಟ್ಟಿ ಆ ಮನೆ ಕಟ್ಟಿದ ಮೇಲೆ ಆ ಒಂದು ನೀರಾಗ ಹೋಗಿ ಡುಮ್ಕಿ ಹೊಡೆದು ತನ್ನ ಮೈ ತುಂಬ ನೀರು ಎದ್ಕೊಂಬಂದು ಮನೆ ಮೇಲೆ ಚೆಲ್ತಿರ್ತದೆ.
ಓಕೆ.
ಹಾಂ, ಮನೆ ಚೆಲ್ಲಿ ಹೆಣ್ಣು ಪಕ್ಷಿಗೆ ಅಟ್ರಾಕ್ಟ್ ಮಾಡ್ತದೆ. ನೋಡು, ನೀ ನನ್ನ ಜೊತೆ ಸಂಸಾರ ಮಾಡಿದ್ರೆ ಡಬಲ್ ಫ್ಲೋರ್ ಅಲ್ಲ, ವಿತ್ ಏರ್ ಕಂಡೀಷನ್ ರೆಡಿ ಐತಿ ಅಂತ ಹೇಳಿ.
ಹ್ಞೂ ಹ್ಞೂ
ಇನ್ನೊಂದು ಪಕ್ಷಿ ಏನು ಮಾಡ್ತದೆ, double floor with air condition along with ಮನಿ ಒಳಗೆ ಬೆಡ್ ರೆಡಿ ಮಾಡ್ತದೆ ಸರ್. ಅದು ಬೆಡ್ ಯಾಕೆ ಅಂತ ನಿಮ್ಮ ಪ್ರಶ್ನೆ ಬರ್ಬೋದು.
ಓಕೆ ಓಕೆ.
ಸೊ ಯೂಶ್ವಲಿ ನೋಡ್ರಿ, ಅವು ಏನು ಗೂಡು ಕಟ್ಟಿರ್ತಾವಲ್ಲ, ಆ ಗೂಡು ಭಾಳ ಈ ಭತ್ತದ ನಾರು ಅಥವಾ ನಮ್ಮ ನಾರಿನಿಂದ ಹುಲ್ಲಿನ ಇದರಲ್ಲಿ ಕಟ್ಟಿರ್ತಾವೆ. Depend upon the raw material available that place. So ಆ ಹುಲ್ಕಡ್ಡಿಯಿಂದ ಏನು ಕಟ್ಟಿರ್ತಾವಲ್ಲ, ಆ ಕಟ್ಟಿದ್ದು ಭಾಳ ಲೈಟ್ ಇರ್ತದೆ ಅದು ವೇಟ್. ಸೊ ಈ ಗಾಳಿ ಬಂತಂದ್ರೆ ಹಾರ್ತಿರ್ತದೆ. ಇನ್ನು ಹಾರಿದ್ರ ಒಳಗೆ ಏನಾರ ಹೆಣ್ಣು ಪಕ್ಷಿ ಇದ್ರೆ ಮಕ್ಕಳಿಂದ ಬೀಳ್ತಾವೆ ಇಲ್ರಿ, ಅದಕ್ಕೆ ಬೀಳಬಾರ್ದಂತ ಏನು ಮಾಡಿರ್ತದೆ, ಗೂಡಾದ್ಮೇಲೆ ಇದು ಈ ನಟಬೋಲ್ಟು, ದೊಡ್ಡ ದೊಡ್ಡ ಕಲ್ಲು, ಹಳ್ಳು ಇಂಥವು ತಂದು ವೇಟ್ ಮಾಡಿರ್ತದೆ. ಆ ಗೂಡು ಹಿಂಗೆ ಗದ್ದ ಹಿಂಗೆ ಜೋತ್ ಬಿದ್ದಿರ್ತೈತೆ ನೋಡ್ರಿ, ಅದ್ರೊಳಗೆ ಆ ವೇಟ್ ಇರ್ತೈತಿ.
ಓ ಹೌದನ್ರಿ?
ಹಾಂ,
ಅಂದರೆ ಒಂದು ಕಡೆ ಗೂಡು, ಇನ್ನೊಂದು ಕಡೆ ಅದು ವೆಯ್ಟ್.
ಆ ವೇಟ್ ಇರ್ತದೆ ಅದು. ನೀವು ಶೇಪ್ ನೋಡಿದ್ರೆ ಗೊತ್ತಾಗ್ತದೆ, ಫೋಟೋಸಲ್ಲಿ ನೋಡ್ರಿ ಬೇಕಾರೆ, ಇಲ್ಲೇ ಇಲ್ಲೆಲ್ಲ ಕಾಣ್ತದೆ ನೋಡಿ. ಹಾಂ, ಸೊ ಇಲ್ಲೇನದಲ್ಲ, ಈ ಗೂಡು ಏನು ಗದ್ದಿರ್ತದಲ್ಲ, ಆ ಗದ್ದ ಅದು ವೇಟ್ ಇರ್ತದೆ. ಆ ವೇಟಿನಿಂದ ಬ್ಯಾಲೆನ್ಸ್ ಮಾಡಿರ್ತದೆ, ಹೊಟ್ಟೆ ಏನಪ್ಪ ಅಂದ್ರೆ ಹಾರಲಾರ್ದಂಗೆ. ಇನ್ನು ವೇಟಿನ ಮೇಲೆ ಇದು ಎಲ್ಲ ಇವೆಲ್ಲ ರಾ ಮೆಟೀರಿಯಲ್ ತಂದು ಹಾಕಿರ್ತದಲ್ಲ, ಯಾವುದು ಇವು ಹಳ್ಳು ಪಳ್ಳು ಮತ್ತು ಚುಚ್ಚುತ್ತಲ್ಲ ಹೆಣ್ಣು ಬಕ್ ಕುಂದಿರ್ಬೇಕಂದ್ರೆ, ಅದಕ್ಕೆ ಅದು ಚುಚ್ಚಬಾರ್ದು ಅಂತೇಳಿ ಅದರ ಮೇಲೆ cottony type, feathery type, leathery type material ತಂದು ಬೆಡ್ ರೆಡಿ ಮಾಡಿರ್ತದೆ. ಹೇಳ್ತದ, ನೀ ನನ್ನ ಜೊತೆ ಸಂಸಾರ ಮಾಡಿದ್ರೆ ಡಬಲ್ ಫ್ಲೋರ್ ಎಲ್ಲ air condition along with bed ready ಮಾಡೇನಿ ಅಂತ ಹೇಳ್ತದೆ. ಇನ್ನೊಂದು ಪಕ್ಷ ಏನು ಮಾಡ್ತದೆ, double floor with air condition along with bed, ಆ ಬೆಡ್ಡಿಗೆ ಫ್ಲವರ್ ಡೆಕೋರೇಷನ್ ಮಾಡಿರ್ತದೆ ಸರ್ ಅದು.
ಒಬ್ಬ.
ಸರ್ ಫ್ಲವರ್ ಡೆಕೋರೇಷನ್ ಯಾಕು ಅಂತ ನಿಮ್ಮ ಪ್ರಶ್ನೆ ಬರ್ತದೆ. ಯೂಶ್ವಲಿ ಹೆಣ್ಣು ಪಕ್ಷಿ ಹುಟ್ಟಿದ ತಕ್ಷಣ ಅದಕ್ಕೂ ಮತ್ತು ಅದರ ಮರಿಗಳಿಗೆ ಸ್ವಲ್ಪ ಹೈಲಿ ಪ್ರೋಟೀನಿಯಸ್ ಕಂಟೆಂಟ್ ಆಹಾರ ಬೇಕಾಗ್ತದೆ.
ಓಕೆ.
ಸೊ ಆ ಪ್ರೋಟೀನಿಯಸ್ ಕಂಟೆಂಟ್ ಆಹಾರ ಎಲ್ಲಿರ್ತದ? ಹೂವಿನ ಮಕರಂದದಲ್ಲಿರ್ತದೆ ಸರ್. ಸೊ ಇದೆಲ್ಲ ಯಾರಿಗೆ ಗೊತ್ತದ? ಹಿರಿ ಪಕ್ಷಿ ನಾಲ್ಕೈದು ಸರ ಲಗ್ನ ಆಗಿ ಒಂದು ಸ್ವಲ್ಪ ವಯಸ್ಸಾದ ಪಕ್ಷ ಐತಲ್ಲ, ಅದಕ್ಕೆ ಗೊತ್ತಿರ್ತದ. ಅದಕ್ಕೆ ಅದು ಹೇಳ್ತದ, ಅದು ನೋಡಿ ನೀನು ನನ್ನ ಜೊತೆ ಸಂಸಾರ ನೀನು ಹಡದ ಕೂಡ ಎದ್ದು ನಿಲ್ಲಾಕ ಬರೋದಿಲ್ಲ ನಿನಗೆ, ಮಕ್ಕಳಿಗೆ ಯಾರು ತಂದು ಕೊಡೋರು ಯಾರು, ಅದನ್ನು ಸಹಿತಕ್ಕೆ ನಾ ರೆಡಿ ಮಾಡಿಟ್ಟೇನಿ ಅಂತ ಹೆಣ್ಣು ಪಕ್ಷಿಗೆ ಅಟ್ರ್ಯಾಕ್ಟ್ ಮಾಡಿ ಹೇಳ್ತದ.
ಹ್ಞೂ
ಇನ್ನೂ ಮುಗಿದಿಲ್ಲ ಸರ್ ಇದು ಕತಿ.
ಇನ್ನೊಂದು ಪಕ್ಷಿ double floor with air condition, along with bed, along with flower decoration. ಆ ಮನೆಗೆ ಅದೇನು ಗೂಡು ಇರ್ತದಲ್ಲ, ಆ ಗೂಡಿಗೆ ಲೈಟಿಂಗ್ ಡೆಕೋರೇಷನ್ ಮಾಡ್ತದೆ ಸರ್.
ಓ, ಹೆಂಗೆ ಲೈಟಿಂಗು ಅಂದರೆ ಇದು
ಲೈಟ್ ಡೆಕೋರೇಷನ್ ಹೆಂಗೆ ನಿಮ್ಮ ಪ್ರಶ್ನೆ? ಸಾಯಂಕಾಲ ಹೊತ್ತು ಈ ನೀವು ಗ್ಲೋವರ್ಮ್ಸು ಮಿಂಚುಳ ಅಂತಿರಲ್ಲ, ಆ ಮಿಂಚುಳ ಗ್ಲೋವರ್ಮ್ಸು ಏನಪ್ಪ ಅಂದ್ರೆ ಅವ್ನ ಹಿಡ್ಕೊಂಬಂದು ಈ ಗೂಡಿಗೆ ಅಲ್ಲಲ್ಲಲ್ಲಲ್ಲಲ್ಲಿ ಚುಚ್ಚುತ್ತೈತಿ.
ಮಿಂಚುಳ.
ಚುಚ್ಚಿ ಅದ್ರ ರೆಕ್ಕೆ ಕಟ್ ಮಾಡಿಬಿಡ್ತದೆ.
ಯಪ್ಪ.
ಆ ಗ್ಲೋವರ್ಮ್, ಫೈರ್ ವರ್ಮ್ ಏನಂತೀರಿ ನೋಡಿ ಇಂಗ್ಲೀಷ್ನಲ್ಲಿ, ಮಿಂಚುಳ.
ಮಿಂಚುಳ. ಹಾಂ, ಫೈರ್ ಫ್ಲೈ.
ಆ ಮಿಂಚುಳ ಫೈರ್ ಫ್ಲೈ ಅದ್ರ ಬೆಳತನಕ ಏನಪ್ಪ ಅಂದ್ರೆ ಯಪ್ಪ ನಾನು ಹೊರಗೆ ತೆಗರು, ಯಪ್ಪ ನಾನು ಹೊರಗೆ ತೆಗೆರು, ಲೈಟ್ ಬಿಟ್ಟಿದ್ದ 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 ಬಿಟ್ಟಿದ್ದ. ಸರ್ ಇದೇನೋ ಹಂಗೆ ಸುಮ್ಮನೆ ಪ್ರಕಾಶ್ ಅವರು ಕಟ್ಟಿ ಕಟ್ಟಿ ಒಂದು ಇಂಟ್ರೆಸ್ಟಿಂಗ್ ಮಾಡಲಿಕ್ಕೆ ಮಕ್ಕಳು ಹೇಳ್ತಿರ್ಬೇಕು. ಇಲ್ಲ ಸರ್, 1830 ಒಳಗೆ ಒಂದು ಪುಸ್ತಕ ಆರ್ಕಿಟೆಕ್ಚರ್ ಆಫ್ birds ಅಂತ 1830ರೊಳಗೆ ಇಂಗ್ಲೆಂಡದ ಒಂದು ಆರ್ನಿಥಾಲಜಿಸ್ಟು ನಮ್ಮ ದೇಶ ಆಳ್ಬೇಕಾದ್ರೆ ಒಬ್ಬ ಇಡೀ ದೇಶವನ್ನು ಅಡ್ಡಾಡಿ ಗೂಡುಗಳ ಬಗ್ಗೆ ಸ್ಟಡಿ ಮಾಡಿ ಅವ ಉಲ್ಲೇಖ ಮಾಡ್ತಾನೆ. ಅವ ಉಲ್ಲೇಖ ಮಾಡಿದಾನ ಒಂದೇನು ಪುಸ್ತಕದಲ್ಲಿ ಅದು ಪ್ರಿಂಟ್ ಇದೆ, ಅದನ್ನು ನೀವು ಕಾಣ್ಬೋದು.
ಹ್ಞೂ ಹ್ಞೂ
ಸೊ ಭಾರತದಲ್ಲಿ ಬಯಾವಿವರ್ ಬರ್ಡು ತನ್ನ ಹೆಣ್ಣು ಪಕ್ಷಿನ ಅಟ್ರ್ಯಾಕ್ಟ್ ಮಾಡಲಿಕ್ಕೆ, ತನ್ನ ಗೂಡನ್ನು ಸಿಂಗಾರ ಮಾಡಲಿಕ್ಕೆ ಮಿಂಚುಹುಳಗಳನ್ನು ತಂದು ಅದು ಅಟ್ರ್ಯಾಕ್ಟ್ ಮಾಡ್ತದ ಅನ್ನೋದನ್ನು ಅದು ಉಲ್ಲೇಖ ನಾನು ನಿಮ್ಗೆ you can see here, ಇಲ್ಲಿ ಕಾಣ್ಬೋದು ನೀವು.
Okay okay.
So architecture of birds ಅಂತ ಪುಸ್ತಕದ ಹೆಸರು. ಸೊ ನೀವು ಹೇಳಿರಿ ಸರ್, ಈಗ ನಮ್ಮ ಲೈಟ್ ಕಂಡು ಹಿಡಿದಂಥ ಥೋಮಸ್ ಅಲ್ವಾ ಎಡಿಸನ್ 1870ರೊಳಗೆ ಕಂಡು ಹಿಡಿದದ್ದು. 1830ರೊಳಗೆ ಈ ಸಂಶಯ ಏನಪ್ಪ ಅಂದ್ರೆ ಲೈಟಿಂಗ್ ಹೆಂಗೆ ಮಾಡ್ಬೇಕು ಅನ್ನೋದು ನಮ್ಮ ಪಕ್ಷಿಗಳ ಸೋರಿಸಿದ. ನಾ ಯಾಕೆ ವಿಷಯ ಹೇಳ್ತಿದ್ದೆ ಅಂದರೆ ಪಕ್ಷಿಗಳಿಗೆಲ್ಲ ಗೊತ್ತಿದೆ, ಇದ್ದ ನೇಚರ್ನಲ್ಲೇ ಪ್ರಕೃತಿಯಲ್ಲಿ ಎಂಥ ಅದ್ಭುತ ಕೆಲಸವನ್ನು ಮಾಡ್ತಾಯಿದ್ದಾವೆ. ಇಷ್ಟೆಲ್ಲ ಮಾಡಿದ ಮೇಲೆ ಎಂಥ ಚಂದ ಚಂದ ಗೂಡು ರೆಡಿ ಆದವು. ಇನ್ನು ಹೆಣ್ಣು ಪಕ್ಷಿಗಳು ಬಂದು ಸಂಸಾರ ಶುರು ಮಾಡಿದ್ದು, ಎರಡು ಮಕ್ಕಳು ಹಡಿಬೇಕು ಅನ್ನೋ ಸಮಯದಾಗ ಕರೆಕ್ಟ್ ನಮ್ಮ ನವೆಂಬರ್ ಸುಮಾರು ಗಣಪತಿ ಹಬ್ಬ ಬಂದ್ಬಿಡ್ತದೆ ಸರ್.
ಹ್ಞೂ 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 ಹ್ಞೂ
ಗಣಪತಿ ಹಬ್ಬದಾಗ ನಮ್ದೇನು ಡೆಕೋರೇಷನ್ ಮಾಡ್ತೀವಲ್ಲ ಸರ್, ಡೆಕೋರೇಷನ್ನಾಗ ಗೂಡುಗಳನ್ನು ಏನಪ್ಪ ಅಂತಂದ್ರೆ ಕಟ್ ಮಾಡ್ಕೊಂಬಂದು ಮಾರೋರು ಮಾರ್ಕೆಟ್ನಾಗ ಸಿಗ್ತಾರೆ.
ಹೌದಾ? ಓಕೆ.
ಮಾರ್ಕೆಟ್ನಾಗ ಏನು ಮಾಡ್ತಿರ್ತಾರಲ್ಲ, ಆ ಮಾರೋರ ಕಡೆ ಹೋಗಿ ನಾವೇನು ಮಾಡ್ತೀವಿ ಅಂದ್ರೆ 50 ರೂಪಾಯಿಗೋ 100 ರೂಪಾಯಿಗೋ ಜೋಡಿ ಅಂತೇಳಿ ಆ ಗೂಡುಗಳನ್ನು ತೊಗೊಂಬಂದು ಗಣಪತಿ ಆಜು ಬಾಜು ಜೋತ್ ಬಿಟ್ಟು ಮತ್ತು ಫೋಟೋ ಹೊಡೆದು ಎಲ್ಲ ಫ್ರೆಂಡ್ಸಿಗೆ ಏನು ಕಳಿಸ್ತೀವಿ, ಎಕೋ ಫ್ರೆಂಡ್ಲಿ ಗಣಪತಿಯನ್ನು ಆಚರಿಸಿದ್ವಿ ಅಂತೇಳಿ.
ಹ್ಞೂ ಹ್ಞೂ ಇದು ಇದು ಈ ಥರದ್ದಿದೆಯಾ? ನನಗಿದು ಗೊತ್ತಿಲ್ಲ.
ಇದು ಈ ಸಮಸ್ಯೆ ಇದೆ ಸರ್.
ಹೌದಾ?
ಈ ಪಿಕ್ಚರೈಸೇಷನ್ ಕಾಣ್ಬೋದು ನೀವಿಲ್ಲಿ.
ಹ್ಞೂ
ನಮ್ಮ ಉತ್ತರ ಕರ್ನಾಟಕ ಭಾಗ ಮತ್ತು ಮಹಾರಾಷ್ಟ್ರದ ಭಾಗದಲ್ಲಿ ಬಾಂಬೆ, ಪುನಾ ಮತ್ತು ಬೆಳಗಾಂ, ಹುಬ್ಬಳ್ಳಿ, ಧಾರವಾಡ ಈ ಭಾಗದ ಬೆಲ್ಟ್. ಯಾಕಂದ್ರೆ ನಮ್ಮಲ್ಲಿ ಗಣಪತಿ ಹಬ್ಬ ಭಾಳ ವಿಜೃಂಭಣೆಯಿಂದ ಆಚರಿಸ್ತೀವಿ, ನಿಮ್ಮಲ್ಲಿ ಕಡಿಮೆ, ಇಲ್ಲೇ ಇದಿಲ್ಲ.
ಹೌದು ಹೌದು. ಹ್ಞೂ ಹೌದು. ಹ್ಞೂ
ಸೊ ಆ ಒಂದು ಸಮಸ್ಯೆ ಇರೋದ್ರಿಂದ ಆ ಡೆಕೋರೇಷನ್ ಮಾಡೋದ್ರಿಂದ ಇದು ಮಾಡ್ತಾನೆ. ನಾನು ಹೇಳ್ತಾ ಇಲ್ಲ ಸರ್, ಇದು ನಮ್ಮ Bombay NHS, Bombay Natural History Society ಅವರು ಒಂದು ಸಂಶೋಧನೆ ವರದಿ ಹೇಳಿದ್ದು, ನಮ್ಮ ಈ ಉತ್ತರ ಕರ್ನಾಟಕ ಮತ್ತು ಮಹಾರಾಷ್ಟ್ರದ ಈ ಭಾಗಗಳಲ್ಲಿ ಗೂಡ್ಜಗದ ಸಂತತಿ ಕಡಿಮೆ ಆಗ್ತಾ ಇದೆ. ಸೊ ಈ ಅವೇರ್ನೆಸ್ಸು ನಿಮ್ಮ ಕಾರ್ಯಕ್ರಮದ ಮೂಲಕ ಹೋಗಲಿ. ಯಾರೇ ಗಣಪತಿ ಮುಂದಿನ ಹಬ್ಬಗಳನ್ನು ಆಚರಣೆ ಮಾಡ್ತಾ ಇದ್ದೀರಿ, ಇಲ್ಲಿ ಕಾಣ್ಬೋದು ನೀವು ಫೋಟೋದಲ್ಲಿ ಎಷ್ಟೊಂದು ಗೂಡುಗಳು ನೋಡ್ರಿ. ಇಲ್ಲಿ ಮಜಾ ಹೆಂಗೆ ಗೊತ್ತಾ, ಆ ಗೂಡಿನೂ ಮರಿ ಐತಿ, ಗೂಡಿನಲ್ಲಿ ಮರಿ ಐತೆ, ಅದು ಮಾರ್ಕೆಟಿಗೆ ಬಂದದ. ಹುಬ್ಬಳ್ಳಿ ನಮ್ಮ ಸ್ನೇಹಿತರು ಪವನ್ ಮಿಸ್ಕಿನ್ ಅಂತೇಳಿ ಅವರು ಇದ್ರ ಬಗ್ಗೆ ಭಾಳ ದೊಡ್ಡ ಹೋರಾಟ ಮಾಡಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಜೊತೆ ಕೆಲಸ ಮಾಡಿ ಈ ಕೆಲಸವನ್ನು ಬಂದ್ ಮಾಡುವಂಥ ಕೆಲಸ ಮಾಡ್ತಿದ್ದಾರೆ. ಅವರಿಗೂ ನಿಮ್ಮ ಕಾರ್ಯಕ್ರಮ ಮೂಲಕ ನಾನು ಧನ್ಯವಾದ ಹೇಳ್ತೇನೆ.
ವಂಡರ್ಫುಲ್.
ಭಾಳ ದೊಡ್ಡ ಕೆಲಸ ಅದು. ಸೊ ಇವೆಲ್ಲ ಅವೇರ್ನೆಸ್ಸು ಈ ನನ್ನಿಂದ ಈಗೇನು ನನ್ನ ಈ ಒಂದು ಥಾಟ್ಗಳು, ಈ ವಿಷಯಗಳು ಅದಾವಲ್ಲ, ಇದನ್ನೇ ನಾನು ಶಾಲಾ ಕಾಲೇಜ್ ಮಕ್ಕಳಿಗೆ ಹೇಳ್ತಿದ್ದೆ. ಇಷ್ಟೇ ಸರ್ ನನ್ನ ಕೆಲಸ. ಏನಪ್ಪ ಅಂದ್ರೆ ಶಾಲಾ ಕಾಲೇಜ್ ಮಕ್ಕಳುಗಳು ಆಗುತ್ತಿರುವ ಸಮಸ್ಯೆಗಳನ್ನು ಅವ್ರ ಮುಂದೆ ಕಣ್ಣಿಡುವಂಥ ಕೆಲಸ ಅಷ್ಟೇ.
ಎಸ್ ಎಸ್ ಈಗ ಗೀಜುಗ ಅಷ್ಟೆಲ್ಲ ಮಾಡಿದ್ಮೇಲೆ ಆ ಹೆಣ್ಣುಗಳು ಬಂದು ತಮ್ಮ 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 ತಮ್ಮ
ಬಂದು ಸಂಸಾರ ಶುರು ಮಾಡಿ ಒಂದು ಸಂಸಾರ ಒಂದೇ ಒಂದು ಗೀಜದ ಗೂಡು ನಾವು ತೊಗೊಂಬ ಕಟ್ ಮಾಡ್ಕೊಂಡು ಬಂದ್ರೆ ಮೂರು ಗೀಜಗದ ಸಂತತಿಯನ್ನು ಹಾಳು ಮಾಡ್ದಂಗೆ. ಒಂದೇ ಗೂಡಿನಲ್ಲಿ ಮೂರು ಸಂತತಿ ಆಕೈತೆ ಸರ್.
ಓಹೋ ಹೋ.
ಮೂರು ಮೂರು ಬೇರೆ ಬೇರೆ ಪೇರ್ ಕೊಡ್ತಾವೆ ಒಂದು ಗೂಡಿನಲ್ಲಿ ಆ ಪೀರಿಯಡ್ನೊಳಗೆ. ಸೊ ಹೀಗಾಗಿ ಅಷ್ಟು ಮರಿಗಳನ್ನು ನಾವು ನಾಶ ಮಾಡ್ದಂಗೆ ಆಗ್ತದೆ
ಪಕ್ಷಿಗಳಲ್ಲಿ ಧ್ವನಿಗಳ ಬಗ್ಗೆ ನೀವು ಮಾತಾಡಿದಾಗ, ಬೇರೆ ಬೇರೆ ಧ್ವನಿಗಳ ಬಗ್ಗೆ ಮಾತಾಡಿದಾಗ ನಾನು ಒಂದು ಕಡೆ ಓದಿದ್ದು ನೆನಪು ಬಂತು. ಏನಂದರೆ ನಮ್ಮ ಕುವೆಂಪು ಅವರು ಮಲೆನಾಡಲ್ಲಿ ಹುಟ್ಟಿ ಬೆಳೆದಂಥವ್ರು. ಆಮೇಲೆ ಅವ್ರು ಮೈಸೂರಲ್ಲಿ ತಮ್ಮ ಕೊನೆ ದಿನಗಳು ಇದ್ದಾಗ ಅವರು ಪೂರ್ಣಚಂದ್ರ ತೇಜಸ್ವಿಯವರು ಮಲೆನಾಡಿಗೆ ಹೋಗಿ ಟೇಪ್ ರೆಕಾರ್ಡರಲ್ಲಿ ಅವ್ರ ಧ್ವನಿಗಳನ್ನ, ಪಕ್ಷಿಗಳ ಧ್ವನಿಗಳನ್ನ ರೆಕಾರ್ಡ್ ಮಾಡ್ಕೊಂಡು ಬಂದು ಇವ್ರ ಬಾಜುಗಿಡ್ತಿದ್ರಂತೆ. ಅವ್ರು ಅದನ್ನು ಕೇಳ್ತಿದ್ರಂತೆ, ಅಷ್ಟು ಅವ್ರಿಗೆ ಇಷ್ಟ ಪಕ್ಷಿಗಳ ಧ್ವನಿ.
ಪಕ್ಷಿಗಳ ಧ್ವನಿ.
ಸೊ ಅದು ನಾನು ಲಂಕೇಶ್ ಪತ್ರಿಕೆಯಲ್ಲಿ ಓದಿದ್ದು ನೆನಪು ಬಂತು ನನಗೆ. ಸರಿ, ಪಕ್ಷಿಗಳ ಧ್ವನಿ ಅಂದಾಗ ಎಲ್ಲವೂ ತಮ್ಮ ತಮ್ಮ ಧ್ವನಿನೇ ಹೇಳ್ತವ ಅಥವಾ ಬೇರೆ ಪಕ್ಷಿಗಳ ಥರ ಇಮಿಟೇಟ್ ಮಾಡುವಂಥದ್ದು ಕೂಡ ಇದೆಯಾ?
ಸರ್, ನಮ್ಮ ಪಕ್ಷಿಗಳಲ್ಲಿ ಅದು ಒಂದು ಆರ್ಟ್ ಅದು ಆ್ಯಕ್ಚುಲಿ. ಈಗೇನು ಬೇರೆ ಪಕ್ಷಿಗಳ ಅನುಕರಣೆ ಮಾಡ್ತಾವಲ್ಲ, ಒಂದು ಬೇರೆ ಪಕ್ಷಿಗಳ ಆಹಾರವನ್ನು ಗ್ರ್ಯಾಬ್ ಮಾಡಲಿಕ್ಕೆ, ಬೇರೆ ಪಕ್ಷಿಗಳ ಒಂದು ಇದು ಏನು ಕೂಡುವಿಕೆಯನ್ನು ಡಿಸ್ಟರ್ಬ್ ಮಾಡಲಿಕ್ಕೆ, ಮತ್ತು ಬೇರೆ ಬೇರೆ ಇದು ಅದನ್ನು ಕೇಳಿ ಕತೆ ಹೇಳಲಿಕ್ಕೆ ಭಾಳ ಆಗ್ತದೆ.
ಹೌದಾ?
ಅದಕ್ಕೆ ಒಂದು ವಿಷಯ ನಮಗೆ ಈಸಿಲಿ ಗೊತ್ತಾಗ್ಬೇಕಂದ್ರೆ ನಿಮಗೆ ಕಾಜಾನ ಅಂತ ಗೊತ್ತಲ್ಲ. ಕಾಜಾನ ಅಂದ್ರೆ ನಾವು ಡ್ರಾಂಗೋ ಅಂತ ಹೇಳ್ತೀವಿ ಸರ್. ನಮ್ಮಲ್ಲಿ ಮೂರು ಥರದ ಡ್ರಾಂಗೋ ಬರ್ತಾವೆ. ಒಂದು ಬ್ಲ್ಯಾಕ್ ಡ್ರಾಂಗೋ, ಆ್ಯಶ್ ಬೆಲಿ ಡ್ರ್ಯಾಂಗೋ, ಆಮೇಲೆ ಇದರಲ್ಲಿ ರ್ಯಾಕೆಟ್ ಟೇಲ್ ಡ್ರ್ಯಾಂಗೋ ಅಂತ ಭಾಳ ಚಂದ ಪಕ್ಷಿ ಸರ್. ಆಮೇಲೆ ನೀವು ಬೇಕಾದ್ರೆ ಅದ್ರ ಬಗ್ಗೆ ನೋಡ್ಬೋದು, ಎಲ್ಲಿ ನಮ್ಮ ದಾಂಡೇಲಿ ಫಾರೆಸ್ಟ್ನಾಗ ಕಂಡು ಬರ್ತದೆ ರ್ಯಾಕೆಟ್ ಟೇಲ್. ಅದು ಭಾಳ ಇಷ್ಟು ಚಂದ ಇರ್ತದೆ, ಆ ಪಕ್ಷಿ ನೋಡಲಿಕ್ಕೆ ಭಾಳ ಖುಷಿ. ಸೊ ಇವು ಎಲ್ಲ ಮಿಮಿಕ್ರಿ ಮಾಡ್ತಾವೆ, ಅಂದ್ರೆ ಬೇರೆ ಪಕ್ಷಿಗಳ ಸೌಂಡ್ ಮಾಡ್ತಾವೆ. ಬಟ್ ಮಿಮಿಕ್ರಿ ಅಂತ ಬಂದಾಗ ಒಂದು ಪಕ್ಷಿ ಬಗ್ಗೆ ನಾ ಹೇಳಲೇಬೇಕು. ಅದು ಆಸ್ಟ್ರೇಲಿಯಾ ಮತ್ತು ತಾಸ್ಮೇನಿಯಾದಲ್ಲಿ ಕಂಡುಬರುವಂಥ ಪಕ್ಷಿ. ಅದರ ಹೆಸರು ಲೈರ್ ಬರ್ಡ್ ಅಂಥೇಳಿ. ಅದರಲ್ಲಿ ಎರಡು ವೆರೈಟಿ ಬರ್ತವೆ, ಒಂದು super lyre bird and Albert lyre bird ಅಂತ ಬರ್ತಾವೆ. ನಾ ಸೂಪರ್ ಬರ್ಡ್ ಲೈರ್ ಬರ್ಡ್ಗೆ ಹೇಳ್ತಾ ಇದ್ದೇನೆ. ಅದು ಆಸ್ಟ್ರೇಲಿಯಾದಲ್ಲೂ ಕಂಡು ಬರ್ತದೆ. ಆಸ್ಟ್ರೇಲಿಯಾದ ಜೊತೆಗೆ 19th century ಒಳಗೆ ಒಂದಿಷ್ಟು ಸಂಶೋಧಕರು ತಾಸ್ಮೇನಿಯಾ ಒಳಗೆ ಒಂದಿಷ್ಟು ಈ ಪಕ್ಷಿಗಳ ಸಂಶೋಧನೆ ಮಾಡೋಕೆ ಹೋದಾಗ ಡೀಪ್ ಫಾರೆಸ್ಟ್ನ್ಯಾಗ ಈ ಪಕ್ಷಿ ಇದ್ದದ್ದನ್ನು ರೆಕಾರ್ಡ್ ಮಾಡ್ಕೊಂಡು ಬರ್ತಾರೆ. ಮತ್ತು ಅದು ಬೇರೆ ಬೇರೆ ಮಿಮಿಕ್ರಿಗಳನ್ನು ಮಾಡ್ತಾರೆ, ಬೇರೆ ಪಕ್ಷಿಗಳದ್ದು ಬೇರೆ ಪ್ರಾಣಿಗಳದ್ದು ಅಂತ ಮಾಡ್ತದ ಅಂಥೇಳಿ ಆಗ ರೆಕಾರ್ಡ್ ಮಾಡಿರ್ತಾರೆ 19th century ಒಳಗೆ. ಮಾಡಿಕೊಂಡು ಒಂದು ಸೆಂಚುರಿ ನಂತರ ಅದೇನು ಸಂಶೋಧನೆ ಆಗಿರ್ತದಲ್ಲ ಅದು ಹಂಗೆ ಕಂಟಿನ್ಯೂ ಇರ್ತದೆ ನಮ್ಮ ವಿಜ್ಞಾನದೊಳಗೆ. ಒಂದು ಆಫ್ಟರ್ನು ಒಂದು 90-100 ವರ್ಷ ಆದಮೇಲೆ ಮತ್ತೆ ಏನಪ್ಪ ಅಂತಂದ್ರೆ ಆ ಪಕ್ಷಿನ ಹುಡುಕೊಂಡು ಹೋಗ್ತಾರೆ ಗ್ರೂಪ್ ಆಫ್ ಸೈಂಟಿಸ್ಟ್. ಹುಡುಕೊಂಡು ಹೋದಾಗ ವೆದರ್ ಡಸ್ that ಪಕ್ಷಿ ಐತೋ ಇಲ್ಲೋ ಅಂತೇಳಿ ಪ್ರಯತ್ನ ಮಾಡ್ತಾರೆ. ಭಾಳ ಡೀಪ್ ಫಾರೆಸ್ಟ್ನಾಗ ಹೋದ ತಕ್ಷಣ ಇನ್ನೂ ಡೀಪ್ ಹೋದಾಗ ಕೊಡ್ಲಿಕ್ಕೆ ಒಂದು ಕಡೆ ಸಿಗ್ತದೆ, ಅದು ಕಂಡು ಬರ್ತದೆ. ಹಾಗಾದ್ರೆ ಹಿಂದೆ ಏನು ರೆಕಾರ್ಡ್ ಮಾಡ್ತಿತ್ತಲ್ಲ, ಮಿಮಿಕ್ರಿ ಮಾಡ್ತಿಲ್ಲ, ಆ ಕ್ಯಾರೆಕ್ಟರ್ ಇನ್ನೂ ಅದಾವೋ ಇಲ್ಲೋ ಕುಂತು ಸ್ಟಡಿ ಮಾಡ್ತಾರೆ, ಕ್ಯಾರೆಕ್ಟರ್ ಇರ್ತದೆ. ಅಕಸ್ಮಾತ್ ಏನಾದರೂ ಕಾಗೆ ಕೂಗಿದ್ರೆ ಕಾಗೆ ಗತೆ ಕೂಗೋದು, ಹುಲಿ ಕೂಗಿದ್ರೆ ಹುಲಿಗತೆ ಆವಾಜ್ ಮಾಡೋದು, ಆ ಪಕ್ಷಿ ಮಾಡ್ತದೆ ಅವ್ರದ್ದು ಮಾಡ್ಕ.
ಆ ಪಕ್ಷಿ ಮಾಡೋದು ಹಾಗೆ. ಅದು ಅಲ್ಲ, ಅದಕ್ಕೆ ಅದು ತನ್ನ ಸ್ವಂತ ಧ್ವನಿ, ತನ್ನ ನ್ಯಾಚುರಲ್
ಬಟ್ ಈಗ ಅವಾಗೆಲ್ಲ ಮಾಡ್ತಿತ್ತು, ಈಗೂ ಮಾಡ್ತದೆ. ಇಲ್ಲ ಇಲ್ಲ, ಇದಕ್ಕಿಲ್ಲ, ಇದು ಬೇರೆಯವ್ರದ ಮಿಮಿಕ್ರಿ ಮಾಡ್ಕೊಂತ ಕುಂದ್ರದು ಇದ್ರದ್ದು.
ನ್ಯಾಚುರಲ್ ಆಗಿ ಅದೇನು ಮಾಡೋದು.
ಇದಕ್ಕೆ ಆಗಲೇ ನಿಮಗೆ ವುಡ್ಪೆಕರ್ ಬಗ್ಗೆ ಹೇಳಿದಕ್ಕೆ ಧ್ವನಿನೇ ಇಲ್ಲ. ಇದಕ್ಕೇನಪ್ಪ ಅಂದ್ರೆ ಧ್ವನಿ ಐತಿ, ಮಂದಿದನ್ನ ಇಮಿಟೇಟ್ ಮಾಡ್ಕೊಂಡು ಕುಂದಿರ್ತದೆ. ಸೊ ನೀವು ಹಂಗಾರ ಇದ್ರದ್ದೇ ಆದ ಒಂದು ಗುಣಧರ್ಮದ ಇದು ಇರ್ಬೋದಲ್ಲ, ಇದು ಬರ್ಡಿಗಿಲ್ಲ ಈ ಪರ್ಟಿಕ್ಯುಲರ್, ಅದು ಬರೀ ಮಂದಿದನ್ನ ಇಮಿಟೇಟ್ ಮಾಡ್ಕೊಂಡು ಕುಂದ್ರೋದು.
ಹ್ಮ್ ತನ್ನ
ಮೊದಲೆಲ್ಲ ಫಸ್ಟ್ ಟೈಮ್ 19th century ಒಳಗೆ ಏನು ಮಾಡ್ತು, ಅವು ಬೆಳಗಾದ ತಕ್ಷಣ ಕಾಯಿ ಕೂಗಿತಾ ಇದು ಕಾ ಅಂತ ಕಾಗಿ ಕತೆ ಕೂಗೋದು, ಹುಲಿ ಡರ್ರ ಅಂತ ಹುಲಿಗೆ ಆವಾಜ್ ಮಾಡ್ತಾ ಇದು ಆ ಅಂತ ಮಾಡ್ಕೊಂಡು ಕುಂದ್ರೋದು, ಹೀಗೆಲ್ಲ ರೆಕಾರ್ಡ್ ಮಾಡ್ಕೊಂಡು ಬಂದಿರ್ತಾರೆ. ಈಗೇನು ಆಫ್ಟರ್ ಸೆಂಚುರಿ ಸೈಂಟಿಸ್ಟ್ಗಳು ಹೋಗ್ತಾರಲ್ಲ, ಈಗ ಅದನ್ನು ಮತ್ತೆ ಫೈಂಡ್ ಔಟ್ ಮಾಡ್ತಾರೆ, ಆ ಜಾತಿಯ ಪಕ್ಷಿಯನ್ನು ಹುಡುಕ್ತಾರೆ. ಈಗ ಆ ಪಕ್ಷಿ ಏನು ಹೇಳ್ತಾ ಇದೆ ಗೊತ್ತಾ ನಿಮ್ಗೆ? ಈಗ ಮಿಮಿಕ್ರಿನೂ ಮಾಡ್ತದೆ, ಇಮಿಟೇಟ್ ಮಾಡ್ತದೆ. ಎದ್ರ ಮಾಡ್ತದೆ ಗೊತ್ತಾ ನಿಮ್ಗೆ? ಈ ಫಾರೆಸ್ಟ್ನ್ಯಾಗ JCB ಢಗ್ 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 ತನ್ನ ಸೌಂಡ್ ಮಾಡ್ತದಲ್ಲ, ಆ ಸೌಂಡ್ ಮಾಡ್ತದೆ.
ಅಯ್ಯೋ,
ನೀವು ಎಲೆಕ್ಟ್ರಾನಿಕ್ ಗರಗಸ ಗರ್ರ ಅಂತ ಸೌಂಡ್ ಮಾಡ್ತಿರಲ್ಲ, ಆ ಸೌಂಡ್ ಮಾಡಕತ್ತದ.
ಓಹೋ ಹ್ಮ್
ಟ್ಯೋ ಡ್ಯೋ ಟ್ಯೋ ಡ್ಯೋ ಆ್ಯಂಬುಲೆನ್ಸ್ ಹೊಂಟ ಅವಾಜ್ ಮಾಡ್ತಿರಲ್ಲ, ಅದ್ರ ಸೌಂಡ್ ಮಾಡತ್ತದ.
ಓಹೋ.
ಸರ್ ಇದು ಏನು ಹೇಳ್ತಾ ಇದೆ ಗೊತ್ತಾ ನಿಮಗೆ?
ಹ್ಮ್ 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 ಹ್ಮ್
ಒಬ್ಬ ಮನುಷ್ಯ ಇಂಥ ಡೀಪ್ ಫಾರೆಸ್ಟ್ನೊಳಗೂ ನೀವು ಬಂದು ನಿನ್ನ ವಸಾಹತು ಎಲ್ಲಿ ಶುರುವಾತು, ಇನ್ನು ಮುಂದೆ ಈ ಫಾರೆಸ್ಟ್ ಉಳಿಲಿಕ್ಕೆ ಸಾಧ್ಯ ಇಲ್ಲ ಅಂತ ಎಚ್ಚರಿಕೆ ಆ ಪಕ್ಷಿ ಕೊಡ್ತದೆ.
ನಿಜ ನಿಜ ನಿಜ. ಹ್ಮ್
ಆ ಪಕ್ಷಿ ಹೆಸರು ಲೈರ್ ಬರ್ಡ್. ಅದು ಬರೇ ಇಮಿಟೇಟ್ ಮಾಡೋದಕ್ಕೆ ನಾವೆಲ್ಲ ಏನಂತೀವಿ, liar bird, liar bird, liar bird. Sir ಈಗ ಹೇಳ್ರಿ ಸರ್, ಅದು ನಿಜ ಹೇಳಾಕತ್ತದು, ಸುಳ್ಳು ಹೇಳಾಕತ್ತದು?
ಹ್ಮ್ ನಿಜ ಹೇಳಾಗ್ತದೆ.
ಹೌದ್ ತಾನೆ?
ಆಗಿನ ಟೈಮಲ್ಲಿ ಅದಕ್ಕೆ ಏನು ಕೇಳಿಸ ಅದು ಹೇಳ್ತು, ಈಗಿನ ಟೈಮಲ್ಲಿ ಅದು ಏನು ಕೇಳಿಸ ಅದು ಹೇಳ್ತಾ ಇದೆ ಅದು. ಹ್ಮ್ ಹ್ಮ್
ಸೊ ನಾವು ಹೆಂಗಿರೋ ನಮ್ಮ ಈಗ ಇದು ಒಂದು ಭಾಳ ದೊಡ್ಡ ಎಚ್ಚರಿಕೆ ಗಂಟೆ ಸರ್. ಮತ್ತೆ ಆ ಲಾಯರ್ ಬರ್ಡು ಈ ಮಷೀನ್ಗಳ ಸೌಂಡನ್ನು ಬಿಟ್ಟು ಮತ್ತೆ ನಿಜವಾದ ನೈಸರ್ಗಿಕ ತನ್ನ ಜೀವ ಸಂಕುಲ, ಬೇರೆ ಬೇರೆ ಜೀವ ಸಂಕುಲ ಕೂಗುಗಳು ಅಲ್ಲಿನ ಹೊಂಡಲಿ ಅಂತ ನಮ್ಮ ಆಶೆ ಆಗ್ಬೇಕು.
Yes sir. So ನಾವು ಪ್ರಕಾಶ್ ಗೌಡ್ರ ಜೊತೆ ಮಾತಾಡ್ತಾ ಇದ್ವಿ. ಪಕ್ಷಿ ಮಿತ್ರನೇ ಅಂತ ಅವ್ರ ಹೆಸರಾಗಿದ್ದಾರೆ. ಪಕ್ಷಿಗಳ ಬಗ್ಗೆ ಸಾಕಷ್ಟು ಮಾಹಿತಿ ಕೊಟ್ಟರು. ಮತ್ತು ಪ್ರಕಾಶ್ ಗೌಡ್ರ ನಿಮ್ಗೆ ಸ್ಕೂಲಲ್ಲೋ ಕಾಲೇಜಲ್ಲೋ ಅಥವಾ ನಿಮ್ಮ ಕಂಪನಿನಲ್ಲೋ ಪಕ್ಷಿಗಳ ಬಗ್ಗೆ ಅವೇರ್ನೆಸ್ ಮೂಡ್ಸೋಕ್ಕೆ, ಪಕ್ಷಿಗಳ ಬಗ್ಗೆ ಕಾಳಜಿ ಮೂಡ್ಸೋಕ್ಕೆ, ಪಕ್ಷಿಗಳು ಎಷ್ಟು ಮುಖ್ಯ ಅಂತ ನಮ್ಗೆ ತಿಳಿಸ್ಕೊಡೋದಕ್ಕೆ ಏನಾದರೂ ನಿಮ್ಗೆ ಅವರು ಬೇಕು ಅಂತಂದರೆ, ಅವ್ರನ್ನ ಕರಿಬೇಕು ಅಂದರೆ ಅವ್ರ ನಂಬರ್ನ ಕೆಳಗಡೆ ಹಾಕಿರ್ತೀನಿ. ಅವ್ರ ಇಮೇಲ್ ID, ಅವ್ರ ಫೋನ್ ನಂಬರ್ ಎಲ್ಲ ದಯವಿಟ್ಟು ಅವ್ರನ್ನ ಸಂಪರ್ಕಿಸಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ. ಸೊ ಪ್ರಕಾಶ್ ಗೌಡ್ರೆ, ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ?
ಸರಿ, ಏನಿಲ್ಲ, ಬಹುಶಃ ಇಷ್ಟೊತ್ತನ ಹೇಳಿದ್ವಿ ಅಂತ ಅರ್ಥ. ಒಂದು ವಿಷಯ, ಫೈನಲ್ ವಿಷಯ ಹೇಳಲೇಬೇಕು. ಏನಂದ್ರೆ, ಯಾಕೆ ಪ್ರಕೃತಿ ಇಂಪಾರ್ಟೆಂಟು ಅಂತ ಬಂದಾಗ, ಒಂದು ನಾವು ದೊಡ್ಡ ಸಂಶೋಧನೆ, ಭಾಳ ದೊಡ್ಡ ಕಂಡು ಹಿಡಿದ್ವಿ, ಏನೇನೇನೇನೋ ಅಂತಿರ್ತೀವಿ. ಹಂಗಾದಾಗೂ ಅದನ್ನು ಅನುಭವಿಸೋರಿಗೆ ಗೊತ್ತಿರ್ತದೆ ಏನು ಪ್ರಕೃತಿ ಅಂತೇಳಿ. ಭಾಳ ತೊಗೊಬಿಟ್ಟು ನೀವು 1960ರೊಳಗೆ, 1967 ಒಳಗೆ ನಾವೇನೋ ದೊಡ್ಡ ಒಂದು ನಮ್ಮ 3 ಜನ ಆಸ್ಟ್ರೋನಾಟ್ಸು ಚಂದ್ರನ ಮೇಲೆ ಕಾಲಿಟ್ರಲ್ಲ, ಆ ಚಂದ್ರನ ಮೇಲೆ ಕಾಲಿಡೋಕ್ಕಿಂತ ಮೊದಲು 4-4.5 ವರ್ಷ ಅವ್ರಿಗೆ ಒಟ್ಟ ಏನಪ್ಪ ಅಂದರೆ ಜೀವಿಗಳ ಒಂದು ವ್ಯವಸ್ಥೆಯಲ್ಲೇ ಇದ್ದಿದ್ದಿಲ್ಲ. ಯಾಕಂದ್ರೆ ಅವ್ರಿಗೆ ಕೃತಕವಾದ ನಿರ್ಜೀವ ವ್ಯವಸ್ಥೆ ಒಳಗೆ ಅವರು ತಮ್ಮ ಸಂಶೋಧನೆ, ತಮ್ಮ ಸ್ಟಡಿ ಮಾಡಿಕೊಂಡು ಈ ಹಂತಕ್ಕೆ ಬರ್ಬೇಕಾಯ್ತು. 4-4.5 ವರ್ಷ ಅವ್ರಿಗೆ ಎಲ್ಲಿ ನೋಡೋದಲ್ಲಿ ಕತ್ತಲ, ಎಲ್ಲಿ ನೋಡೋದಲ್ಲಿ ನಿರ್ಜೀವ. ಇತ್ಲಾಗ ಅವ್ರು ಚಂದ್ರನ ಮೇಲೆ ಕಾಲು ಇಡ್ಬೇಕಾದ್ರೆ ಜಗತ್ತು ಏನು ಅದ್ಭುತ ಕೆಲಸ ಮಾಡಿದರು ಅಂತ ಅಂತಿರ್ತಾರೆ. ಸೊ ಫಸ್ಟ್ ನೀಲ್ ಆರ್ಮ್ಸ್ಟ್ರಾಂಗ್ ಕಾಲಿಡ್ತಾನ, ಚಂದ್ರನ ಮೇಲೆ ಕಾಲಿಟ್ಟಿದ್ದೆ ರೆಕಾರ್ಡ್ ಮಾಡ್ತಾನೆ. ಮತ್ತೊಬ್ಬ ಸೆಕೆಂಡ್ ಆಲ್ಡ್ರಿನ್ ಬರ್ತಾನೆ, ಅವನು ರೆಕಾರ್ಡ್ ಮಾಡ್ಕೋತಾನೆ, ಆಗ್ತದೆ. ಮತ್ತು ಪಾಲ್ ಕಾಲಿನ್ಸ್ ಅದೇನು ಅವ್ರು ಕರ್ಕೊಂಡು ಹೋಗಿರ್ತಾನ, ನಾವಿಕ, ಆ ವಿಮಾನದ ಚಾಲಕ. 3 ಮಂದಿ ಬರೋಕ್ಕಿಂತ ಮೊದಲ, ಆ ವಿಮಾನ ಹತ್ತೋಕ್ಕಿಂತ ಮೊದಲ,
ರಾಕೆಟ್, ಸ್ಪೇಸ್ ಕ್ರಾಫ್ಟ್ ಬೇಸಿಕಲಿ,
ರಾಕೆಟ್ ಹತ್ತೋಕ್ಕಿಂತ ಮೊದಲ, ಆ ಸ್ಪೇಸ್ ಕ್ರಾಫ್ಟ್ ಹತ್ತೋಕ್ಕಿಂತ ಮೊದಲ ಒಮ್ಮೆ ಎಲ್ಲಿಂದ ಬಂದ್ವಿ ಅಂತ ತಿರುಗಿ ನೋಡ್ತಾರೆ. ಇಡೀ ಆ ಒಂದು ಸೌರಮಂಡಲದಾಗ ಒಂದೇ ಒಂದು ಗ್ರಹ ಸರ್, ಹಸಿರು ನೀಲಿ ಬಣ್ಣ, ಅದ್ಭುತವಾದ ಗಿಡ ಮರ ನೀರು ಕಂಗೊಳಿಸಿರುವಂಥ ಒಂದೇ ಒಂದು ಗ್ರಹ ಅದು ಭೂಮಿ.
ಗ್ರಹ ಅಂದರೆ ಅದು ಭೂಮಿ.
ಅಯ್ಯೋ ಶಿವನ, ನಾವೆಲ್ಲಿಂದ ಬಂದ್ವಿ, ಎಲ್ಲ ಅಲ್ಲೇ ಅದ. ಆದರೆ ಅದನ್ನು ಬಿಟ್ಟು ನಾವು ಲಕ್ಷಾಂತರ ವರ್ಷದಿಂದ ಎಲ್ಲ ಇದ್ದದ್ದನ್ನು ಕಂಡುಕೊಂಡು ಬಿಟ್ಟು ನಾವು ಇದನ್ನು ಹುಡುಕೊಂಡು ಬಂದ್ವಲ್ಲ, ಅದನ್ನು ನಾವು ಕಣ್ ತೆಗೆದು ನೋಡಲಿಲ್ಲ, ಏನು ಪ್ರಕೃತಿ ನೋಡ್ಬೇಕಂತ ನೋಡಲಿಲ್ಲ ಅಂತೇಳಿ ನಿಮ್ಗೆ ಗೊತ್ತಿರಲಿ. The main astronaut Neil Armstrong ಬಂದ ತಕ್ಷಣ ಅವರು ತಮ್ಮ ಕರ್ತವ್ಯವನ್ನು ನಿಭಾಯಿಸಿ ಏನಪ್ಪ ಅಂದ್ರೆ ಅವರು ಸ್ವಯಂ ನಿವೃತ್ತಿಗೆ ತಗೋತಾರೆ, ತೊಗೊಂಡು ಮುಂದಿನ ತಮ್ಮ ಇಡೀ ಜೀವನವನ್ನು ಒಬ್ಬ ನ್ಯಾಚುರಲಿಸ್ಟಾಗಿ ಕಳೀತಾರೆ.
Neil Armstrong.
ಸೊ ನಾ ಯಾಕೆ ಈ ವಿಷಯ ಹೇಳ್ತೇನೆ ಅಂದ್ರೆ, ಈ ನಮ್ಮ ವೀಕ್ಷಕರಿಗೆ ಎಲ್ಲ ನಮ್ಮ ಮುಂದೆ ಇದೆ, ಗಿಡ ಮರ ಪ್ರಾಣಿ ಪಕ್ಷಿ, ಏನೂ ಮಾಡೋಕೆ ಹೋಗ್ಬೇಡ್ರಿ. ಬರೇ ನೀವು ಪಕ್ಷಿಗಳೇ ಹಂಗಾರೆ ಭಾರಿ ಚಂದ ಎರಡು ಪಕ್ಷಿ ತಂದು ಸಾಕೇ ಬಿಡ್ತೇವೆ. ಪ್ರಕಾಶ್ ಅವ್ರು ಭಾಳ ಚಂದ ಹೇಳಿದ್ರಿ, ಫಸ್ಟ್ ಕ್ಲಾಸ್ ಎರಡು ಗಿಳಿ ತೊಗೊಂಡು ಪಂಜರ ತೊಗೊಂಬಂದು ತಂದ ಬಿಡ್ತೀವಿ, ಇಲ್ಲ ಲವ್ ಬರ್ಡ್ ತರ್ತೀವಿ. ದಯವಿಟ್ಟು ಏನು ಮಾಡಕ್ಕೆ ಹೋಗ್ಬಿಡ್ರಿ, ಅಂಥವು ಏನೂ ಕೆಲಸ ಮಾಡಕ್ಕೆ ಹೋಗ್ಬಿಡ್ರಿ. ನೀವು ಯಾವ ಪಕ್ಷಿಗೆ ಆಹಾರ ತಂದು ಹಾಕುವಂಗಿಲ್ಲ, ನೀವು ಯಾವ ಪಕ್ಷಿಗೆ ಏನಪ್ಪ ಅಂದ್ರೆ ಸ್ಪೆಷಲ್ ಕೇರ್ ಮಾಡೋ ಅವಶ್ಯಕತೆ ಇಲ್ಲ. ಸುಮ್ಮ ಅವ್ರ ಪಾಡಿಗೆ ಅವನು ಬಿಟ್ಟು ಅವ್ಗೆ ತೊಂದರೆ ಆಗ್ಲಾರ್ದಂಗೆ ನಮ್ಮ ಜೀವನ ನಾವು ಕಂಡ್ಕೊಂಡ್ಬಿಟ್ರೆ ಆ ಪಕ್ಷಿ ಸಂಕುಲಕ್ಕೆ ನಮ್ಮ ಪ್ರಕೃತಿಗೆ ಕೊಡುವಂಥ ಅದ್ಭುತ ಕೊಡುಗೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ ಸರ್.
Wonderful sir. So ನಾವೆಲ್ಲ ಏನು ಕೊಡುಗೆ ಕೊಡಬೇಕು ಅನ್ನೋದನ್ನ ನಾವು ಪ್ರಕಾಶ್ ಗೌಡ್ರು ಹೇಳಿದರು, ಬಟ್ ಅವರು ಅದನ್ನು ಮೀರಿ ಇನ್ನೊಂದು ರೀತಿಯ ಕೊಡುಗೆಯನ್ನು ಕೊಡ್ತಾ ಇದ್ದಾರೆ ಕರ್ನಾಟಕ ಜನತೆಗೆ, ವಿಶೇಷವಾಗಿ ಮಕ್ಕಳಿಗೆ ಅದು ಅವೇರ್ನೆಸ್ ಮೂಡಿಸುವಂಥದ್ದು ಭಾಳ ಮುಖ್ಯ. ಸೊ ಶಾಲಾ ಕಾಲೇಜುಗಳಿಗೆ ಹೋಗಿ ಮಾತುಕತೆ ಮಾಡ್ತಾ ಇದ್ದಾರೆ ಅವರು, ಈ ಥರ ವಿಡಿಯೋಗಳು ಮಾಡೋದ್ರ ಮೂಲಕ ಕೂಡ ಅವೇರ್ನೆಸ್ ಮೂಡಿಸ್ತಾ ಇದ್ದಾರೆ. ಸೊ ದೂರದ ಧಾರವಾಡದಿಂದ ನಮ್ಮ ಜೊತೆಗೆ ಇಷ್ಟೊತ್ತು ಬಂದು ಇಷ್ಟೊತ್ತು ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದಕ್ಕಾಗಿ ನಾನು Gaurish Akki ಸ್ಟುಡಿಯೋದ ಎಲ್ಲ ಸ್ನೇಹಿತರ ಪರವಾಗಿ ನಾನು ಅವರಿಗೆ ಧನ್ಯವಾದ ಹೇಳ್ತೀನಿ sir. Thank you very much. ನಮ್ಮ ಜೊತೆ ಇಷ್ಟೊತ್ತು ಬಂದು ಮಾತಾಡಿದ್ರು.
Sir thank you, ತಮಗೂ ಧನ್ಯವಾದ sir. Thank you very much.
Thank you very much. So Prakash ಗೌಡ್ರ ಫೋನ್ ನಂಬರ್ ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಮತ್ತು ಕಮೆಂಟ್ ಬಾಕ್ಸಲ್ಲಿ ಹಾಕಿದ್ದೀನಿ. ಅಂದರೆ ಪಕ್ಷಿಗಳ ಬಗ್ಗೆ ಅವೇರ್ನೆಸ್ ಮೂಡ್ಸೋಕ್ಕೆ ಒಂದು ಟಾಕ್ ಕೊಡೋಕ್ಕೆ ಒಂದು ವರ್ಕ್ಶಾಪ್ ಮಾಡಬೇಕು ಅಂತ ಅನಿಸಿದರೆ ದಯವಿಟ್ಟು ಅವ್ರನ್ನ ನೀವು ಕಾಲ್ ಮಾಡಿ. ಓಕೆ, ಸೊ ಅಷ್ಟೇ. ಯಾಕೆಂದರೆ ಸುಮ್ಮನೆ ಕಾಲ್ ಮಾಡೋಕ್ಕೆ ಹೋಗ್ಬೇಡಿ, ಇಲ್ಲ ಅವ್ರಿಗೆ ಏನಾದ್ರು ಮೆಸೇಜ್ ಮಾಡಿದ್ರೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ಬೋದು ನನ್ನ ಪ್ರಕಾರ. ಅಷ್ಟು ಹೇಳ್ತಾ ಈ ಒಂದು ಕಾರ್ಯಕ್ರಮದ ಉದ್ದೇಶ ಏನಂದರೆ, ನಾವು ಪ್ರಕೃತಿಯ ಭಾಗ ಆಗಿದ್ವಿ, ಬಟ್ ಈಗ ಪ್ರಕೃತಿಯಿಂದ ದೂರ ಉಳ್ಕೊಂಡು ನಾವು ಬೇರೆ ಅಂದ್ಕೊಂಡ್ಬಿಟ್ಟಿದ್ವಿ. ಸೊ ಹಾಗಾಗದೆ ನಾವು ಪ್ರಕೃತಿಯ ಭಾಗ ಅಂತ ಹೇಳ್ಕೊಂಡು ಪ್ರಕೃತಿಯ ನಿಜವಾದ ಭಾಗ ಆಗಬೇಕಾದ್ರೆ ನಾವು ನಮ್ಮ ಜೊತೆ ಇರುವಂಥ ಪ್ರಾಣಿ ಪಕ್ಷಿ ಪರಿಸರ ಎಲ್ಲ ಯಾವುದಕ್ಕೂ ಹಾನಿ ಮಾಡ್ದ ಹಾಗೆ ಬದುಕಬೇಕು. ಅದಕ್ಕೇನು ಮಾಡಬೇಕಾಗಿಲ್ಲ, ನಮ್ಮ ಪಾಡಿಗೆ ನಾವು ಬದುಕಬೇಕು, ಅದಕ್ಕೆ ತೊಂದರೆ ಕೊಡೋಕೆ ಹೋಗ್ಬಾರ್ದು ಅಷ್ಟೇ. ಬಿಟ್ಟರೆ ನಾವು ಅದಕ್ಕೇನು ಸ್ಪೆಷಲ್ ಕೇರ್ ಮಾಡೋ ಅವಶ್ಯಕತೆ ಇಲ್ಲ, ಅದು ತನ್ನ ಪಾಡಿಗೆ ತಾನು ಜೀವನ ಮಾಡುತ್ತೆ. ಆ ಒಂದು ಅವೇರ್ನೆಸ್ ನಮ್ಮೆಲ್ಲರಲ್ಲೂ ಮೂಡಲಿ, ವಿಶೇಷ ಹೊಸ ಪೀಳಿಗೆಯಲ್ಲಿ ಮೂಡಲಿ ಅಂತ ಆಶಿಸ್ತಾ ನಾನು ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಏನೇ ಪ್ರಶ್ನೆಗಳಿದ್ದರೂ, ನಿಮ್ಮ ಕಮೆಂಟ್ಗಳಿದ್ದರೆ ಅಥವಾ ಈ ಬಗ್ಗೆ ನಿಮ್ಮ ಅನಿಸಿಕೆಗಳಿದ್ದರೆ ನೀವು ದಯವಿಟ್ಟು ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾವು ಮುಂದೆ ಮತ್ತೆ ಅದ್ರ ಬಗ್ಗೆ ಮಾತಾಡ್ಬೋದು. ನೋಡ್ತಾರೆ Gaurish Akki Studio, ನೋಡ್ತಾರೆ the Akki connection ಕಾರ್ಯಕ್ರಮ. ನಮಸ್ಕಾರ.